ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ತಾಲೂಕಿನ ಸಿಂಗನಪುರ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲ. ರಸ್ತೆಯ ಬದಿಗಳಲ್ಲಿ ಕಸ ಮತ್ತು ತಿಪ್ಪೆ ಸುರಿದು ಗಬ್ಬು ವಾಸನೆ ಹೇಳುವವರು ಕೇಳುವವರು ಯಾರೂ ಇಲ್ಲ. ಸ್ಥಳೀಕರ ಪಿಡಿಒ ವಿರುದ್ಧ ಆಕ್ರೋಶ. ಹೌದು, ಇದು ಚಾಮರಾಜನಗರ ತಾಲೂಕಿನ ಕೆಂಪನಪುರ ಗ್ರಾಮ ಪಂಚಾಯಿತಿಗೆ ಒಳಪಟ್ಟಿರುವ ಸಿಂಗನಪುರ ಗ್ರಾಮದ ವಾಸ್ತವ ಸ್ಥಿತಿಯನ್ನು ನೀವೇ ನೋಡಿ ಸಾರ್ವಜನಿಕರೇ. ಸಿಂಗನಪುರ ಗ್ರಾಮದಲ್ಲಿರುವ ಈ ವ್ಯವಸ್ಥೆ ಬಗ್ಗೆ ಗ್ರಾಮಸ್ಥರು ಪಿಡಿಒ ಅವರಿಗೆ ಹಲವು ಬಾರಿ ದೂರು ನೀಡಿದರೂ ಯಾವುದೇ ಕ್ರಮ ತೆಗೆದುಕೊಳ್ಳಲಿಲ್ಲ ಮತ್ತು ಜನಪರ ಕಾರ್ಯನಿರ್ವಹಣೆ ಮಾಡುವುದರಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ ಎಂದು ಗುಡುಗಿದ ಸ್ಥಳೀಕರು. ಗ್ರಾಮದಲ್ಲಿರುವ ಬಸನಗುಡಿ ಲಿಂಗಾಯತರ ಬೀದಿ, ನಾಯಕರ ಬೀದಿ, ಎಸ್ಸಿ ಬೀದಿ, ಕೋರಮ್ಮಶೆಟ್ಟರವರ ಬೀದಿ ಚರಂಡಿ ತುಂಬಿ ತುಳುಕುತ್ತಿದೆ. ಸ್ವಚ್ಛಗೊಳಿಸಲು ಯಾರು ಮುಂದೆ ಬರುತ್ತಿಲ್ಲ. ಮನೆ, ಶಾಲೆ ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘದ ಎದುರಲ್ಲೇ ತಿಪ್ಪೆಯನ್ನು ಮನಬಂದಂತೆ ಸುರಿಯು ರಸ್ತೆಗಳಲ್ಲಿ ಗಬ್ಬು ವಾಸನೆ ಉಂಟಾಗುತ್ತಿದೆ. ಇದನ್ನು ಬೇರೆ ಕಡೆಗೆ ತೆರವುಗೊಳಿಸಿ ಸ್ವಚ್ಛತೆ ಕಾಪಾಡಲು ಮನವಿ ಮಾಡಿಕೊಂಡ ಸ್ಥಳೀಕ SM Nagaraju, SM Shivakumar ಮತ್ತು ಬಸವರಾಜು ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡರು. ಕೆಂಪನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಕಣ್ಣೇಗಾಲ, ಸಿಂಗನಪುರ, ಕೆಂಪನಪುರ, ಚಂಗಡಿಪುರ, ಹೊಸಮೋಳೆ, ಒಳಿಕೆಬ್ಬಯ ಮೋಳೆ, ಸಂತೆಮರಳಿ ಮೋಳೆ ಗ್ರಾಮಗಳಲ್ಲಿಯೂ ಇದೇ ರೀತಿ ಅವ್ಯವಸ್ಥೆ ಇದೆ ಎಂದು ಅವರು ಗುಡುಗಿದರು. ಚಾಮರಾಜನಗರ ತಾಲೂಕಿನ ಈ ಗ್ರಾಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಡೆಯುತ್ತದೆ. 150 ಮನೆಗಳಿದ್ದ ಗ್ರಾಮದಲ್ಲಿ 600 ಜನಸಂಖ್ಯೆ ಇದ್ದು 540 ಮತಗಳಿದ್ದಾರೆ. ಹಾಗಾಗಿ ಜಿಲ್ಲಾ ಪಂಚಾಯಿತಿ ಸಿಇಒ ಮೋನರಾಥ್ ಅವರು ಇತ್ತ ಗಮನ ಹರಿಸಿ ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರು ವಿನಯಪೂರ್ವಕವಾಗಿ ಮನವಿ ಮಾಡಿಕೊಂಡಿದ್ದಾರೆ.
ಫುಲ್ ಹಂಗೆ ಇದ್ರು ಸಹ. ಹೇಗಿದೆ ಅನ್ನೋದನ್ನು ನೀವೇ ಕಣ್ಣಾರ ನೋಡಿ. ಪಂಚಾಯತಿ ಏನು ಕೆಲಸ ಮಾಡುತ್ತೆ? ಒಂದು ಬೀದಿ ಅಚ್ಚುಕಟ್ಟಿಲ್ಲ, ಒಂದು ಚರಂಡಿ ಇಲ್ಲ. ಹಾಂ, ಸಿಂಗನಪುರ ಗ್ರಾಮದಲ್ಲಿ ಸಂಪೂರ್ಣವಾಗಿ ಸ್ವಚ್ಛತೆ ಹಾಳಾಗಿದೆ. ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯೆ ಒಬ್ಬರು ಯಶೋದಮ್ಮ ಅಂತೇಳಿ, ಅವ್ರು ನೋಡಿದ್ರೆ ಸಂತೆಮರಳಿಲಿ ಇದ್ದಾರೆ. ಅವಳ ಗಂಡ PDO ಆಗಿದ್ದಾರೆ. ಇಲ್ಲಿ ಬಂದು ಸಮಸ್ಯೆ ಏನು ಎತ್ತ ಅಂತ ಅವರು ವರ್ಷ ಒಂದು ತಿಂಗಳಿಗೆ ಒಂದಿನ ಬರ್ತಾರೆ. ಎಲ್ಲೋ ಒಂದು ದಿವಸ ಬಂದು ಭಾನುವಾರ ರಜೆ ಇದ್ದಲ್ಲಿ ಅವ್ನು ನೋಡ್ಬಿಟ್ಟು ಹೋಗ್ತಾನೆ. ಆ ಮೇಡಮ್ ಅಂತೂ ಇಲ್ಲಿ ಬರೋದೇ ಇಲ್ಲ. ಕಾರಣ ಈಗ ಸದ್ಯಕ್ಕೆ ಈಗ ತೊಂದರೆ ಆಗಿರ್ತಕ್ಕಂಥದ್ದು ಮೂಲ ಸೌಲಭ್ಯಕ್ಕೆ ಭಾಳ ತೊಂದರೆ ಆಗಿದೆ. ಇಲ್ಲಿ ಇರ್ತಕ್ಕಂಥ ಹಾಲಿನ ಡೈರಿ ಪಕ್ಕದಲ್ಲಿರ್ತಕ್ಕಂಥ ಗಲೀಜು, ಈ ತಿಪ್ಪೆಗಳು ಇವೆಲ್ಲ ಸ್ವಚ್ಛತೆ ಮಾಡಬೇಕು. ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ PDOಗೆ ಗಮನಕ್ಕೆ ತಂದರೂ ಸಹ ಅವ್ರು ಏನೂ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಅವ್ರು ಏನೂ ಮಾಡ್ತಾಯಿಲ್ಲ. ಆದ್ದರಿಂದ ದಯಮಾಡಿ ಇದನ್ನು ಸರ್ಕಾರದ ಮಟ್ಟಕ್ಕೆ ಮುಟ್ಟಿಸ್ಬೇಕು ಅಂತೇಳಿ ಈ TV ಅವರಿಗೆ ವರದಿ ಮಾಡ್ತಾಯಿದ್ದೀವಿ.
ನಿಮ್ಮ ಹೆಸರು?
ನಾನು SM Nagaraju ಅಂತೇಳಿ, ಸಿಂಗನಪುರ. ಈ ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥ PDO ಆಲ್ರೆಡಿ ನಾನು ಮುಖ್ಯಮಂತ್ರಿಯವರಿಂದ, ಮುಖ್ಯಮಂತ್ರಿ PA ಇಂದ ನಾನು ಏನು ಬೇಕಾದ್ರೂ, ನೀವೇನು ಮಾಡಿದ್ರು ನಾನೇನು ಹೆದರಲ್ಲ. ನಾನು ಈ ಪಂಚಾಯತಿಯಲ್ಲ, ಇನ್ನೂ 10 ಪಂಚಾಯತಿ ಮಾಡಬಲ್ಲೆ ನಾನು. ನನ್ನನ್ನು ಯಾರೂ ಬೆದರ್ಸೋಕ್ಕಾಗಲ್ಲ. ನನ್ನ ಮೇಲೆ ನೀವು ಯಾರು ಏನು ದೂರು ಕೊಟ್ಟರು ಏನೂ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಈಗ ಬಂದಿರತಕ್ಕಂಥ ಅಧ್ಯಕ್ಷ ಇವನಿಗೆ ಈ ಅಧ್ಯಕ್ಷರು ಏನು ಮಾಡ್ತಾರೆ, ಕಾನೂನು ಪ್ರಕಾರವಾಗಿ ಕೆಲಸ ಮಾಡಬೇಕು ಅಂತ ಅಧ್ಯಕ್ಷರು ಹೇಳಿದ್ರೆ ಅಧ್ಯಕ್ಷರನ್ನ ಅವನು ಇದು ಮಾಡ್ತಾ ಇಲ್ಲ, ಅಧ್ಯಕ್ಷರಿಗೆ ಸ್ಪಂದಿಸ್ತಾ ಇಲ್ಲ. ಈಗ ಹೊಸದಾಗಿ ಈಗ ಒಂದು 4-5 ತಿಂಗಳಲ್ಲಿ ಅಧ್ಯಕ್ಷರಾಗಿದ್ದಾರೆ, ಅವ್ರಿಗೆ ಇವನು ಸ್ಪಂದಿಸ್ತಾ ಇಲ್ಲ ಸರಿಯಾದ ರೀತಿ. ಈ PDOಗೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳನ್ನು ತನ್ನ ಕೈ ಒಳಗೆ ಹಾಕೊಂಬಿಟ್ಟಿದ್ದಾನೆ.
ಸಿದ್ದರಾಮಗೌಡ
ಆದ್ದರಿಂದ ಇಲ್ಲಿ ಏನೂ ನಡೀತಾ ಇಲ್ಲ. ದಯಮಾಡಿ ಇದನ್ನು ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ನಿಮ್ಮಲ್ಲಿ ಬೇಡ್ಕೊತೀನಿ.